ದೆವ್ಗಳು ಗಿವ್ಗಳು ಕಾಟ ಇರಲ್ವಾ?
ದೇವಗಳ ದೊಡ್ಡ ದೇವಗಳು.
ಈ ರೈಲ್ವೆ ಟ್ರ್ಯಾಕ್ ಅಕ್ಕಪಕ್ಕ ಇರ್ತವೆ, ಆ, ಸತ್ತಿರ್ತವ ಸತ್ತಿರೋರ್ ಆತ್ಮ ಎಲ್ಲ ಇರುತ್ತೆ ಅಂತಾರಲ್ಲ ಅವ್ರದ್ದು. ಆಮೇಲೆ ಕೀ ತೆಗೆದ್ರು, ಆ ಕೀ ತೆಗೆದು ಇಲ್ಲ ಹಾಕ್ತಾರೆ. ಇದು ಹಾಕಿದ್ಮೇಲೆ ಲಿವರ್ ಎಳಿತಾರೆ. So done. ನಾನಿವಾಗ ರೈಲ್ವೆ ಟ್ರ್ಯಾಕ್ ಹತ್ರ ಇದ್ದೀನಿ, ಕ್ರಾಸ್ ಮಾಡಬೇಕಾಯ್ತು. ಈಗ ತಾನೇ ಟ್ರ್ಯಾಕ್ ಹತ್ತದು ನೋಡ್ಬೋದು ಇಲ್ಲಿ. ಈಗ ತಾನೇ ಒಂದು ಟ್ರೈನ್ ಪಾಸ್ ಆಯಿತು. ಸೊ ಆದರೆ ಇಲ್ಲಿ ನೋಡ್ಬೇಕಾದ್ರೆ ಇಲ್ಲೊಂದು ಲೇಡಿ ಈ ಗೇಟ್ ಓಪನ್ ಮಾಡೋದು ಕ್ಲೋಸ್ ಮಾಡೋ ವರ್ಕ್ ಮಾಡ್ತಾಯಿದ್ರು. ಯಾಕೆ ಇವ್ರದ್ದೊಂದು ವೀಡಿಯೋ ಮಾಡಬಾರ್ದು ಅಂತ ನೋಡಿ ಅಲ್ಲೊಂದು ಲೇಡಿ ಹೋಗ್ತಾ ಇದ್ದಾರೆ. ಸೊ ಅವ್ರದ್ದೇ ಯಾಕೆ ನಾನೊಂದು ವೀಡಿಯೋ ಮಾಡಬಾರ್ದು ಅನ್ನಿಸ್ತು. ಸೊ ನಾನಿವತ್ತು ಅವ್ರನ್ನ ಮಾತಾಡ್ಸೋಕೆ ಹೋಗ್ತಾ ಇದ್ದೀನಿ, ನೋಡೋಣ ಮಾತಾಡ್ತಾರ ಅಂತ. ಡೈರೆಕ್ಟಾಗಿ ಮಾತಾಡ್ಸ್ಬಿಡ್ತೀನಿ. ಸೊ ಮಾಡ್ಲಾ ವೀಡಿಯೋ ಹಂಗೆ ಹಿಂಗೆ ಅಂದರೆ ಬೇಡ ಅಂತಾರೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಆ ಲೇಡಿನೇ ಮಾತಾಡ್ಸಿ. ಅಕ್ಕ, ನಿಮ್ಮ ಹೆಸರು? ಆ ಸೈ ಮುನಿಸಾ. Okay okay. ಇವಾಗ ಗೇಟ್ ಓಪನ್ ಮಾಡಿದ್ದು ನೀವೇನಾ?
ಹಾ
ಹೌದಾ, ಓಕೆ. ನೈಟ್ ಶಿಫ್ಟ್ ಇರ್ತೀರಾ?
ಹಾ ಹಾ
ಓ, ಪರವಾಗಿಲ್ಲ. ಆ, ಈ ಮಾಮೂಲಿಯಾಗಿ ಇಲ್ಲೆಲ್ಲ ಗಂಡಸರು ನೋಡ್ತಾ ಇರ್ತೀವಲ್ಲ, ಹೆಣ್ಮಕ್ಳು ಮಾಡಲ್ಲ ಈ ಕೆಲಸ?
ಹಾ ಎಲ್ಲ ಎಲ್ಲ ಕಡೆ ಮಾಡ್ತಾರೆ ಹೆಣ್ಮಕ್ಳು.
ಎಲ್ಲ ಕಡೆನೂ ಮಾಡ್ತಾರೆ.
ಮಾಡ್ತಾರೆ, ನಾವೇ ಅಂತಿಲ್ಲ, ಎಲ್ಲ ಕಡೆ ಮಾಡ್ತಾರೆ, ಏನ್ ತೊಂದರೆ ಇಲ್ಲ.
ಓಕೆ ಓಕೆ. ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನಾನು ಇಪ್ಪತ್ತೆರಡು ವರ್ಷ ಆಯ್ತು.
ಇಪ್ಪತ್ತೆರಡು ವರ್ಷದಿಂದ. ಓ, ಇದು ಲಿವರ್ ಅಲ್ಲ?
ಹಾ.
ಆ, ಇದನ್ನ ಆ, ಹೇಗೆ ಇದು ವರ್ಕ್ ಮಾಡೋದು?
ಅದು ನಾವು ಗೇಟ್ ಹಾಕಿದ್ಮೇಲೆನ ಅದು ಚಾವಿಗಳು ಬರೋದು. ಅದು ಹಾಕಿ ಕೀ ಬರೋದು.
ಓ, ಕೀ.
ಗೇಟ್ ಹಾಕಿ ಲಿವರ್ ಎಳಿಬೇಕು.
ಆ, ಅಲ್ಲ, ಇವಾಗ ಕೀ ಯಾರು ತಂದು ಕೊಡ್ತಾರೆ ನಿಮ್ಗೆ?
ನಾವೇ ತಕ್ಕೋಬೇಕು.
ಕೀ ಎಲ್ಲಿರುತ್ತೆ?
ಈಗ ಗೇಟ್ ಹಾಕಿದ ತಕ್ಷಣ ಬರುತ್ತೆ.
ಹೆಂಗ್ ಬರುತ್ತೆ ಕೀ?
ಈಗ ನಾನು ಗೇಟ್ ಹಾಕಿದ್ದೀನಿ ಅನ್ಕೊಳ್ಳಿ, ಅದು ಆ ಕಡೆಯಿಂದ ಬೀಗ ತಕ್ಕೋಬೋದು ಗೇಟ್ ಹಾಕಿದ್ಮೇಲೆ.
ಹಾ, ಗೇಟ್ ಹಾಕಿದ್ಮೇಲೆ ಅಲ್ಲಿ ಕೀ ತಗೋಬೋದು.
ಹ್ಮ್, ತಕ್ಕೋಬೋದು.
ಎಲ್ಲಿ, ಆ ಗೇಟ್ ಹತ್ರ ಇರುತ್ತಾ?
ನೋಡಿ, ಇಲ್ಲೇ ಐತೆ, ಇಲ್ಲಿ ಮುಂದೆನೇ ಐತೆ.
ಎಲ್ಲಿ
ನಿಧಾನ.
ಎಲ್ಲಿ ಹೇಳಿ?
ನೋಡಿ, ಎಲ್ಲ ಐತೆ ನೋಡಿ, ರೆಡ್ ಕಲರ್.
ಓ, ಈ ರೆಡ್ ಕಲರು.
ಹಾ.
ಓ, ಇದು ಕೀ. ಇದು ಗೇಟ್ ಹಾಕಿದ್ಮೇಲೆ ಇದನ್ನ ತೆಗಿಬೋದು, ಇಲ್ಲಾಂದ್ರೆ ತೆಗಿಯಕ್ಕಾಗಲ್ಲ.
ಹಾ, ತೆಗಿಬೋದು. ಇಲ್ಲ, ಆಗಲ್ಲ.
ಓ ಓಕೆ. ಇದನ್ನ ತೆಗೆದ ಮೇಲೆ ಇದು ಲಿವರ್ ಹಾಕಿದ್ ಇದು ಇದು ಇದನ್ನ ಎಳೆದ ಮೇಲೆ ಆಮೇಲೆ ಇದು ಕೀ ಓಪನ್ ಆಗುತ್ತೆ.
ಹಾ, ಇಲ್ಲೇ ಹಾಕ್ಬೇಕು. ಹಾ. ಹೌದು.
ಈ ಕೀ ಓಪನ್ ಮಾಡಿ ಈಗ ತೆಗೆದ್ಬಿಟ್ಟು ಆ, ಆಮೇಲೆ ಅದನ್ನ ಇಲ್ಲಿ ಹಾಕ್ಬೇಕು.
ಹಾ, ಇಲ್ಲೇ ಹಾಕ್ಬೇಕು. ಹೌದು.
ಓಹೋ ಹೋ ಹೋ ಹೋ.
ಮೂರ್ ಚಾವಿ ಬರುತ್ತೆ.
ಓಕೆ ಓಕೆ. ಮೂರ್ ಕೀ ಹಾಕ್ಬೇಕು ನೀವು, ಒಂದು ಗೇಟ್ ಕ್ಲೋಸ್ ಮಾಡ್ಬೇಕು.
ಒಂದು ಗೇಟ್ನಿಂದ ಅದು ತಕೊಂಡು ಇಲ್ಲೇ ಹಾಕ್ಬೇಕು. ಅದು ತೆಗ್ದು ಇಲ್ಲಿ ಕೊಟ್ರೆ ಇಂಡಿಕೇಶನ್ ಬರುತ್ತೆ, ಅದಕ್ಕೆ ಸಿಗ್ನಲ್ ಬರುತ್ತೆ ಗಾಡಿಗೆ.
ಹಾ, ಸಿಗ್ನಲ್ ಬರುತ್ತೆ ಗಾಡಿಗೆ.
ಹ್ಮ್.
ಓ, ಈ ತರ ವರ್ಕ್ ಆಗ್ತಾ ಇದೆಯಾ ಇದು? ಅವಾಗ ಈ ಲಿವರ್ ಎಳೆದ್ಮೇಲೆ
ಹ್ಮ್, ಆ ಚಾವಿ ಬರುತ್ತೆ.
ಚಾವಿ ಬರುತ್ತೆ. ಚಾವಿ ಬಂದ್ ತಗೊಂಡ್ ಏನ್ ಮಾಡ್ತೀರಾ?
ಅಲ್ಲಿ ಕೊಡ್ಬೇಕು, ಸಿಗ್ನಲ್ ಬರ್ಬೇಕಲ್ಲ ಗಾಡಿಗೆ.
ಆ, ಆ ಓಕೆ, ನೀವು ಆ ಚಾವಿನ ಅಲ್ಲಿ ಎಲ್ಲಿ ಇಡ್ತೀರಾ ಅಲ್ಲಿ?
ಇಲ್ಲ, ಕೊಟ್ಟಿಲ್ಲ ಅಂದ್ರೆ ಅಲ್ಲಿ ಐತೆ ಒಂದು.
ಇದು
ಎಲ್ಲಿ?
ಅಲ್ಲಿ ಐತೆ ಇಂಡಿಕೇಶನ್ ಕೊಡಬೇಕು ಅಲ್ಲಿ ನೋಡಿ ಅಲ್ಲಿ.
ಓ, ಫೋನ್ ಎಲ್ಲ ಇದೆ.
ಹ್ಮ್ ಫೋನ್ ಐತೆ.
ಫೋನಲ್ಲಿ ನೀವು ಮಾತಾಡ್ತೀರಾ?
ಹ್ಞೂ, ಮಾತಾಡಿ.
ಎಲ್ಲಿಗೆ ಮಾತಾಡ್ತೀರಾ?
ನಮ್ಮ ಆಫೀಸ್ ಇದಕ್ಕೆ ಹೋಗ್ತದೆ, ನೀವು ಸಿಗ್ನಲ್ ಕೊಡ್ತಾರಲ್ಲ ಅಲ್ಲಿ ಹೋಗುತ್ತೆ.
ಹಾಂ, ಓ ಸೂಪರ್.
ಹಾಂ ಹ್ಞೂ
ಇದು ಫಸ್ಟ್ ಇವಾಗ ಗಾಡಿ ಬ- ಅಲ್ಲಿ ನೆಕ್ಸ್ಟ್ ಸ್ಟೇಷನ್ ಇಂದ ಹೊರಡುತ್ತೆ.
ಹೌದು.
ಹೊರಡ್ತಾ ಇದ್ದಾಗೇನೆ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಫಸ್ಟು ಅದು ಹೊರಟು ಅಲ್ಲಿಂದ ಅಂತ?
ಹ್ಞೂ ಸೌಂಡ್ ಬರುತ್ತೆ, ಅದು ಬಜಾರ್ ಬರುತ್ತೆ.
ಬಜಾರ್ ಬರುತ್ತೆ.
ಹ್ಞೂ ಅದು ನೋಡಿ ಅಲ್ಲಿ ಸಿಗ್ನಲ್ ಐತೆ ನೋಡಿ, ಆ ಲೈಟ್ ಉರಿತೈತಲ್ಲ, ಹಲ್ದಿ ಕಲರ್ ಲೈಟು ನೋಡಿ ಅಲ್ಲಿ ವ- ಅಲ್ಲಿ ವೈಟ್ ಆಗ ವೈಟ್ ವೈಟ್ ಆಗಿ ಕಾಣ್ತೈತಲ್ಲ, ಅಲ್ಲಿ ರೆಡ್ ಹೊಡಿ ರೆಡ್ ಬರುತ್ತೆ ಸಿಗ್ನಲ್.
ಎಲ್ಲಿ ಬರುತ್ತೆ? ಎಲ್ಲಿ? ಹಳದಿ ಕಲರ್ ಲೈಟಾ? ಹಾ, ವೈಟು ವೈಟು. ಹಾ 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 ಓಕೆ, ಇದು ಅರ್ಶಿನ ಕಲರ್ ಲೈಟು. ಈ ಅರ್ಶಿನ ಕಲರ್ ಲೈಟೇ ನಮ್ಮ ಅಕ್ಕವ್ರು ಹೇಳಿದ್ದು. ಇದು ಕೆಂಪಾಗುತ್ತೆ. ಕೆಂಪಾಗ್ತಾ ಇದ್ದಂಗೆನೆ ಸಿಗ್ನಲ್ ಅದು. ಓಕೆ, ಅಲ್ಲಿ ರೆಡ್ ಬರ್ತಾ ಇದ್ದಂಗೆ ನೀವೇನ್ ಮಾಡ್ತೀರಾ ಫಸ್ಟು?
ಗೇಟ್ ಹಾಕ್ಬೇಕು.
ಹಾಗೆ ಓಕೆ ಓಕೆ, ಅದನ್ನ ಲಿವರ್ನ ರೌಂಡ್ ಮಾಡ್ತೀರಾ, ಗೇಟು ಕ್ಲೋಸ್ ಆಗುತ್ತೆ.
ಹಾ ಹಾ ರೌಂಡ್ ಮಾಡಿ ತಿರ್ಸ್ಬೇಕು. ಗ್ಲಾಸ್ ಆಗ್ತದೆ, ಆಮೇಲೆ ಈ ಚಾವಿಗಳು ತಕ್ಕೋಬೇಕು.
ಹಾ, ಚಾವಿಗಳು ತಗೋತೀರಾ.
ಹೌದು.
ಚಾವಿಗಳು ತಗೊಂಡು ಇಲ್ಲಿಗೆ ಹಾಕ್ತೀರಾ.
ಹಾ ಹೌದು.
ಇಲ್ಲಿಗೆ ಹಾಕಿದ್ಮೇಲೆ ಲಿವರ್ ಎಳಿತೀರಾ. ಲಿವರ್ ಎಳೆದ್ಮೇಲೆ ಈ ಕೀ ತಗೊಂಡು
ಹ್ಮ್ ಇಲ್ಲಿ ಕೊಟ್ರೆ ಹಾ, ಅಲ್ಲಿ ಸೇಮ್ ಹಿಂಗೆ ಐತೆ, ಅಲ್ಲಿನು ಸೇಮ್ ಇದು ಎಲ್ಲ ಹಿಂಗೆ ಐತೆ.
ಇಲ್ಲಿಗೆ ಎಲ್ಲಿ ಕೊಡ್ತೀರಾ? ಅಲ್ಲಲ್ಲ, ಕೀನ್ ಎಲ್ಲಿ ಕೊಡ್ತೀರಾ ಅಂತ.
ಅಲ್ಲೇ ಕೊಡ್ತೀನಿ, ಅಲ್ಲಿ ಕಾಣ್ತೈತೆ ನೋಡಿ.
ಓ, ಕೀ ಕೀ ಓಕೆ ಓಕೆ.
ಇದು ಲಾಕರ್ ಲಾಕರ್ ಐತೆ ನೋಡಿ.
ಇಲ್ಲ, ಓ, ಇಲ್ಲಿಗೆ ಕೊಡ್ತೀರಾ.
ಹಾ ಕರೆಕ್ಟ್ ಅದು. ಹ್ಞೂ ಕೊಡ್ತೀವಿ.
ಆ, ಇಲ್ಲಿ ಕೊಡ್ತಾ ಇದ್ದಂಗೆನೆ ಅವ್ರಿಗೆ ಗೊತ್ತಾಗುತ್ತೆ ಟ್ರೈನ್ ಅವ್ರಿಗೆ ಸಿಗ್ನಲ್ ಲಾಕ್ ಆಗಿದೆ, ಓಕೆ ಗೇಟ್ ಹಾಕಿದ್ದಾರೆ ಮೇಡಮ್ ಅವರು ಅಂದ್ಬಿಟ್ಟು.
ಹ್ಮ್ ಹೌದು. ಹ್ಮ್ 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 ಸಿಗ್ನಲ್ ಅಲ್ಲಿ ಬರುತ್ತೆ, ನಾವು ಗೇಟ್ ಆದ ತಕ್ಷಣ ಸಿಗ್ನಲ್ ಬರುತ್ತೆ.
ಸರ್ ಗೇಟ್ ಹಾಕಿದ ತಕ್ಷಣ ಅವ್ರಿಗೆ ಸಿಗ್ನಲ್ ಹೋಗುತ್ತೆ. ಓಕೆ, ಆಮೇಲೆ ಟ್ರೈನ್ ಪಾಸ್ ಆಗುತ್ತೆ.
ಹೌದು.
ಟ್ರೈನ್ ಪಾಸ್ ಆಗ್ತಾ ಇದ್ದಂಗೆ ಮತ್ತೆ ಏನು ಮಾಡ್ತೀರಾ?
ತಿರ್ಗಾ ಗೇಟ್ ತೆಗಿಬೇಕು.
ಗೇಟ್ ತೆಗಿಯೋದು ಹೇಗೆ?
ಹಂಗೆ ಚಾವಿ ಅದ್ ನೋಡಿ ಅಲ್ಲಿ.
ಓಕೆ, ಮತ್ತೆ ಅಲ್ಲಿಂದ ಕೀ ತಗೊಂಬಂದು ಆ, ಮತ್ತೆ ಇಲ್ಲಿಗೆ ಹಾಕ್ತೀರಾ.
ಹ್ಮ್
ಇಲ್ಲಿ ಲಿವರ್ ಎಳೆದ್ಬಿಟ್ಟು ಮತ್ತೆ ಅಲ್ಲಿಗೆ ಹಾಕ್ಬಿಟ್ಟು ಇದು ಮಾಡ್ತೀರಾ.
ಹ್ಮ್ ಹೌದು, ಸೇಮ್ ಸೇಮ್ ಓಪನ್ ಮಾಡಕ್ ಹೆಂಗ್ ಮಾಡ್ತೀವಿ, ಕ್ಲೋಸ್ ಮಾಡಕ್ಕೆ ಹಂಗೆ ಮಾಡ್ತೀವಿ.
ಹ್ಮ್ ಓಕೆ, ಇದು ಮೆಜೆಸ್ಟಿಕ್ ಅಲ್ಲ, ಯಶವಂತಪುರ ಪಕ್ಕದಲ್ಲೇ ಇರೋ ಆ, ಆ, ಮೈಸೂರು ಲ್ಯಾಂಪ್ ಸ್ಟಾ ಇದು ಗೇಟು.
ಮೈಸೂರು ಲ್ಯಾಂಪ್. ಹ್ಮ್ ಮೈಸೂರು ಲ್ಯಾಂಪ್.
ಈ ಗೇಟ್ ಹೆಸರೇನು?
ಮೈಸೂರು ಲ್ಯಾಂಪ್ ಅಂತೀರಾ, ಇದು ಕಿರ್ಲೋಸ್ಕರ್ ಗೇಟ್ ಅಂತ.
ಕಿರ್ಲೋಸ್ಕರ್ ಗೇಟು ಅಂತೀರಾ. ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಮ್ಮ?
ನಾನು ಇಲ್ಲಿ ಬಂದು ಹನ್ನೆರಡು ವರ್ಷ ಆಯ್ತು.
ಹನ್ನೆರಡು ವರ್ಷ. ಮೊದಲು
ಅಲ್ಲಿ ಒಂದು ಹತ್ತು ವರ್ಷ ಮಾಡಿ. ಹ್ಞೂ ಹತ್ತು ವರ್ಷ ತುಮಕೂರು ಹತ್ರ ದಾಬಸ್ಪೇಟೆ ಹತ್ರ, ನಿಡವಂದ ನಿಡವಂದ ಹತ್ರ.
ಎಲ್ಲಿ? ತುಮಕೂರು ಹತ್ರ, ದಾಬಸ್ಪೇಟೆ ಹತ್ರ. ಓ, ದಾಬಸ್ಪೇಟೆ ಹತ್ರ. ಓಹೋ ಹೋ, ಅಲ್ಲಿ ಒಂದು ಎಂಟು ವರ್ಷ, ಇಲ್ಲಿ ಹನ್ನೆರಡು ವರ್ಷ.
ಹ್ಞೂ ಹ್ಞೂ
ಓ, ಇದಕ್ಕೆಲ್ಲ ಎಕ್ಸಾಮ್ ಬರಿಬೇಕಾ?
ಏನಿಲ್ಲ, ಹ್ಞೂ ಬರಿಬೇಕು, ಎಕ್ಸಾಮ್ ಬರಿಬೇಕು.
ಎಕ್ಸಾಮ್ ಎಲ್ಲ ಬರೆದು ಪಾಸ್ ಆಗಿ ರೈಲ್ವೆ ಇದರಲ್ಲಿ ಇದು ಮಾಡೋದು.
ಹೌದು.
ಓಕೆ, ಆಮೇಲೆ ಬಂದು ಅವರು ವರ್ಷ ಒಂದಷ್ಟು ವರ್ಷ ಆದ್ಮೇಲೆ ಅವ್ರು ಚೇಂಜ್ ಮಾಡ್ತಾರೆ ಗೇಟ್ಗಳನ್ನ.
ಇಲ್ಲ ಚೇಂಜ್ ಹಾಂ ಇಲ್ಲ, ನಮ್ಗೇನು ಚೇಂಜ್ ಇಲ್ಲ, ನಾವು ಮಾಡ್ಕೋಬೋದಷ್ಟೆ.
ಓಕೆ ಓಕೆ, ಇದೇನು ಶಿಫ್ಟ್ ಇರುತ್ತಾ ಅಥವಾ ಹೇಗೆ?
ಹ್ಞೂ Shift first shift second shift ಇದೆ.
ಓ, first shift, second shift, night shift.
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ, ಗಂಡಸರು ಇದ್ದಾರೆ.
First shift ಎಲ್ಲ ಹೆಣ್ಮಕ್ಳೇನಾ? ಇಬ್ರು ಇದ್ದಾರೆ.
ಹಾಂ
ನೀವೊಬ್ರು ಹೆಣ್ಮಗು. ಓಕೆ ಓಕೆ, ಅಂದ್ರೆ ನೀವು ಡೇ ಮಾಡ್ಬೇಕಲ್ಲ, ಅವ್ರು ಗಂಡು ಮಕ್ಳು ಹೆಣ್ಣು ನೈಟ್ ಮಾಡ್ಬೇಕಲ್ಲ.
ಹಂಗೇನು ಕೊಡಲ್ಲ.
ಹಂಗೇನ್ ಕೊಡಲ್ಲ, ಅವ್ರ ಶಿಫ್ಟ್ ಹಾಕೋರು ಹಾಕ್ತಾ ಇರ್ತಾರೆ.
ಹ್ಞೂ ಹ್ಞೂ ಮಾಡಲೇಬೇಕು.
ಓಕೆ ಓಕೆ, ಇವಾಗ ಗೊತ್ತಾಯ್ತು ಇದೆಲ್ಲ ನೋಡಿ.
ಹ್ಞೂ
ಓಕೆ ಓಕೆ, ಆಮೇಲೆ ಟ್ರೈನ್ ಹಿಂಗೆ ಎಷ್ಟು ಟ್ರೈನ್ ಬರುತ್ತೆ ದಿ- ಒಂದು ರಾತ್ರಿಲಿ? ಒಂದು ಹತ್ತು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ?
ಹ್ಞೂ ಬರ್ತಾನೆ ಇರ್ತವೆ.
ಅಂದಾಜು ಎಷ್ಟು ಟ್ರೈನ್ ಹೋಗ್ಬೋದು?
ಅಂದಾಜು ನಾನೇನು ಲೆಕ್ಕ ಇಟ್ಟಿಲ್ಲ.
ಹ್ಮ್ ಒಂದ್ ಅರ್ಧ ಗಂಟೆಗೆ ಒಂದು ಹೋಗುತ್ತಾ?
ಬರ್ತಾ ಹ್ಞೂ, ಹೋಗುತ್ತೆ.
ಅರ್ಧ ಗಂಟೆಗೆ ಒಂದು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ವಾ, ಸೂಪರ್. ನೀವು ಎಚ್ಚರ ಇರಲೇಬೇಕು, ಮಲ್ಗಂಗೆ ಇಲ್ಲ.
ಹ್ಞೂ ಮಲ್ಗಂಗಿಲ್ಲ.
ಯಪ್ಪ, ಅಕಸ್ಮಾತ್ ನಿದ್ದೆ ಬಂದ್ಬಿಟ್ರೆ ಏನ್ ಮಾಡ್ತೀರಾ?
ಮಲ್ ಇಲ್ಲ, ಆ ಥರ ಭಯ ಇರುತ್ತೆ.
ಭಯ ಇರುತ್ತೆ.
ಹಾಂ, ಯಾವತ್ತೂ ಆಗಿಲ್ಲ ಹಂಗೆ.
ಅಕಸ್ಮಾತ್ ತುಗ್ಲಕ್ಕೆ ಬಂದ್ಬಿಡ್ತು, ಯಾವತ್ತೂ ಹಂಗಿಲ್ಲ. ಹನ್ನೆರಡು ಇವಾಗ ಗಂಡಸ್ರು ಇದ್ದಾಗ್ಲೇ ತುಗ್ಲು, ಅವ್ರ ನಿದ್ದೆ ಬಂದ್ಬಿಡ್ತಪ್ಪ ಅವಾಗ.
ಅವ್ರದ್ದು ಇದು, ನಾವೇನು ಮಾಡೋಕ್ಕಾಗಲ್ಲ.
ಆ, ಅಕಸ್ಮಾತ್ ಅಕಸ್ಮಾತ್ ಯಾವತ್ತಾದ್ರೂ ಹಂಗಾಗಿದ್ಯಾ?
ನಮ್ಮ ಜೊತೆ ನಾವು
ಎಲ್ಲಾದ್ರೂ ಯಾವಾಗಾದ್ರೂ ಕೇಳಿದೀರಾ?
ನಾನು ಅದೇ ಬೇರೆಯವರು ಫೋನ್ ಮಾಡಿ ಕೇಳ್ ಹೇಳ್ತಾರೆ.
ಓ, ಓಕೆ ಓಕೆ, ಇಲ್ಲಿ ಫೋನ್ ಇರುತ್ತೆ, ಸಿಗ್ನಲ್ ಬರ್ಲಿಲ್ಲ, ಕೀ ಕೊಟ್ಟಿಲ್ಲ.
ಸರ್, ಫೋನ್ ಐತಲ್ಲ, ಅವರು ಫೋನ್ ಕೊಟ್ಟು, ಹ್ಞೂ, ಅವ್ರು ಫೋನ್ ಮಾಡ್ತಾರೆ.
ಓಕೆ, ನೀವು ಕೀ ಕೊಟ್ಟಿಲ್ಲ ಅಂದ್ರು ಅವ್ರಿಗೆ ಇದ್ ಮಾಡ್ಲಿಲ್ಲ ಅಂದ್ರೆ ಫೋನ್ ಮಾಡ್ತಾರೆ. ಎಲ್ಲಿಂದ ಅದು ಬರೋದು ಫೋನು?
ಫೋನ್ ಮಾಡಿ ಅದು ಇದು ಯಶವಂತಪುರದಿಂದ.
ಯಶವಂತಪುರದಿಂದ.
ಹ್ಞೂ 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 ಈ ಈ ಕಡೆ ಈ ಕಡೆ ಬರಲ್ಲ, ನಮ್ದು ಯಶವಂತಪುರ.
ಓಕೆ, ಅಲ್ಲಿಂದ ಬರೋ ಟ್ರೈನ್ಗಳು ಅಲ್ಲಿಂದ, ಈ ಕಡೆ ಮೆಜೆಸ್ಟಿಕ್ ಇಂದ ಬರೋದು ಈ ಕಡೆಯಿಂದ. ಓಕೆ, ಇಲ್ಲಿಂದ ಬರೋ ಟ್ರೈನ್ಗಳಿಗೆ ಗೇಟು ಮತ್ತೆ
ಸೇಮ್ ಹಂಗೆ ಆಗಬೇಕು.
ಅಲ್ಲಿ ಆ- ಅದಕ್ಕೂ ಅಲ್ಲಿಂದಾನೇ ಸಿಗ್ನಲ್ ಬರುತ್ತೆ.
ಹೌದು.
ಓ, ಸೂಪರ್ ಸೂಪರ್.
ಹ್ಞೂ
ಅದೇನು ಲೆವೆಲ್ ಕ್ರಾಸಿಂಗ್ ಅಂತ ಯಾವ್ದೋ ಒಂದು ಬೋರ್ಡ್ ಇದೆಯಲ್ಲ,
ಹ್ಞೂ ಅದು ಹಂಗೆ.
ಅದೇನದು ಬೋರ್ಡ್ ಮೇಲ್ಗಡೆ?
ಅದು ಏನೋ ಪ್ರಾಬ್ಲಮ್ ಆದರೆ danger ಅಂತ, danger ಅಂತ.
ಓ, ಡೇಂಜರ್ ಅಂತ ಇದು. Okay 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 ಓಕೆ. ಈ ಫೋನಿಂದ ನೀವು ಫೋನ್ ಮಾಡ್ಬೋದಾ?
ಹ್ಞೂ, ಮಾಡ್ಬೋದು.
ಯಾರಿಗ್ ಮಾಡ್ತೀರಾ ನೀವು?
ನಮ್ಮ ಸಾರ್ಗಳು ಮಾಡ್ತೀವಿ.
ಓಕೆ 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 ಓಕೆ, ಕೆಳಗಡೆ.
ಹ್ಞೂ.
ಓ ಸೂಪರ್. ಆರಾಮಾಗಿ ಅಲ್ಲಿ ಕಟ್ಟೆ ಇದೆ, ಕಟ್ಟೆ ಮೇಲೆ ಆರಾಮಾಗಿ ಮಲಗ್ಬೋದು ಅಕಸ್ಮಾತ್ ರೆಸ್ಟ್ ಮಾಡ್ಬೇಕು ಅಂದ್ರೆ.
ಮಲಗಿದ್ರೆ ಯಾರು ಎಬ್ಬಿಸ್ತಾರೆ ಬಂದು? ಮಲಗಿದ್ರೆ ಎಬ್ಬಿಸೋರು ಯಾರಲ್ಲ.
ನಿಮ್ಗೆ ಯಾವತ್ತೂ ನಿದ್ದೆ ಬಂದಿಲ್ಲ ಆ ಇಪ್ಪತ್ತು ವರ್ಷದಲ್ಲಿ?
ಇಲ್ಲ.
ಡೇ ಮಾಡಿದಾಗ ಹೆಂಗೋ ಪಾ ಟೈಮ್ ಪಾಸ್ ಆಗ್ಬಿಡುತ್ತೆ.
ಹಾ, ನೈಟ್ ಅಷ್ಟೇ, ನೈಟು ಏನು ಭಯ ಇಲ್ಲ.
ಓಕೆ, ಈ ಊಟ ಎಲ್ಲ ಹೆಂಗ್ ಮಾಡ್ತೀರಾ ನೀವು?
ತಗೊಂಬರ್ತೀವಿ ಮನೆಯಿಂದ.
ಮನೆಯಿಂದ ತಗೊಂಬರ್ತೀರಾ?
ನೈಟ್ ಬರ್ಬೇಕಂದ್ರೆ ಊಟ ನೀರು ಎಲ್ಲ ಹೊತ್ಕೊಂಡ್ ಬರ್ತೀವಿ.
ಓಕೆ ಓಕೆ ಓಕೆ. ನೀವೇ ಇರೋದೆಲ್ಲಿ ಮನೆ?
ನಾವು ಇಲ್ಲಿ ಕುರುಬರಲ್ಲಿ.
ಓ, ಕುರುಬ್ರಳ್ಳಿಯಿಂದ ಡೈಲಿ ಅಪ್ ಆ್ಯಂಡ್ ಡೌನು.
ಹ್ಮ್
ಅದಕ್ಕೇನು ಅವರು ವೆಹಿಕಲ್ ಎಲ್ಲ ಕೊಡಲ್ಲ?
ಹ್ಮ್ ಅದು ಎಲ್ಲ ಕೊಡ್ತಾರ, ಸಂಬಳ ಕೊಡೋದ್ ಬಿಟ್ಟು.
ಇಲ್ಲ ಇಲ್ಲ, ಆ, ಅದು ಕರೆಕ್ಟೇ. ನಿಮ್ಗೇನು ಸೇಫ್ಟಿ ಏನು? ಇವಾಗ ನಾನು ಹೇಳೋದೇನಂದ್ರೆ, ಈ ಥರ ಮಧ್ಯರಾತ್ರಿಲೆಲ್ಲ ಅಕಸ್ಮಾತ್ ಆ, ನನ್ ಥರ ಯಾರೋ ಒಬ್ಬ ಬಂದ್ಬಿಟ್ಟ,
ಹ್ಮ್ ಹ್ಮ್ ಯಾರು ಸರ್ ಆ ಥರ ಇಲ್ಲ.
ಆ, ಯಾರೋ ಈ ಕುಡ್ ಕುಡ್ದವರೆಲ್ಲ ಬಂದ್ಬಿಡ್ತಾರಲ್ಲ, ಅವಾಗ ಅವ್ರು
ಯಾವತ್ತು ಕುಡಿದ್ರೆ ಎಲ್ಲ ಮಲ್ಲಿ ಎದ್ದು ಹೋಗ್ತಾರ ಅಷ್ಟೇ, ಎಲ್ಲಿ ಯಾರು ಬಂದಿಲ್ಲ.
ಬಂದಿಲ್ಲ, ಯಾರು ತೊಂದರೆ ಕೊಟ್ಟಿಲ್ಲ ಇದು.
ಇಲ್ಲ.
ಹೌದು, ಇವಾಗ ನಾನು ಎಷ್ಟೋ ಕಡೆ ನೋಡಿದ್ದೀನಿ, ಈ ಗೇಟ್ಗಳು ಹಾಕಿದ್ಮೇಲೆ ಆ, ಇನ್ನೇನು ಟ್ರೈನ್ ಹೋಗ್ಬಿಡುತ್ತೆ, ಸಡನ್ ಆಗಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ, ತೆಗಿರಿ ತೆಗಿರಿ ಗೇಟ್, ನಾನು ಹೋಗ್ಬೇಕು, ಅರ್ಜೆ ಎಮರ್ಜೆನ್ಸಿ ಇದೆ, ಅವೆಲ್ಲ ಮಾಡ್ತಾರೆ.
ಹಾ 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 ಹಾ, ಅವರೆಲ್ಲ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ.
ಅವಾಗ ನೀವೇನ್ ಮಾಡ್ತೀರಾ?
ಏನ್ ಮಾಡ್ತೀರಾ, ಸುಮ್ಮನೆ ಇರಪ್ಪ ಗಾಡಿ ಬರುತ್ತೆ ಅಂತೀವಿ.
ಗಾಡಿ ಬರುತ್ತೆ.
ಇಲ್ಲ ತೆಗಿತೀವಿರಪ್ಪ ಅಂತೀವಿ. ಏನ್ ನೋಡಿ ಗಾಡಿ ಇದು ಬರ್ತಾ ಐತೆ, ಏನು ಮಾಡಕ್ ಆಗಲ್ಲ, ಅದೆಲ್ಲ ಮಾಮೂಲಿ.
ಆ, ಗಲಾಟೆ ಬ- ಇವಾಗ ಅಕಸ್ಮಾತ್ ಗಲಾಟೆ ಮಾಡೋದು ಮಾಡ್ತಾರಾ ಯಾರಾದ್ರು?
ಯಾರೀಗ ಎಲ್ಲ ಈ ಮೊಬೈಲ್ನಲ್ಲಿ ಎಲ್ಲ ತೋರಿಸ್ತಾರಲ್ಲ, ಈ ಯಾವ ಥರ ಗೇಟ್ಗಳು ತೋರಿಸ್ತಾ ಇದ್ದಾರಲ್ಲ ಮೊಬೈಲ್ನಲ್ಲಿ, ಹೆಂಗ್ ಮಾಡಬೇಕು ಏನಂತ.
ಹ್ಮ್ ಆ, ಓಕೆ ಓಕೆ
ಅದಕ್ಕೆ ಯಾರು ಏನು ಗಲಾಟೆ. ಈಗ ಗೇಟ್ಗಳು
ಅಲ್ಲಿ ಯಾವುದೋ ಒಂದು ಟ್ರೈನ್ ಬರ್ತಾ ಇದ್ರಂಗಿದೆಯಲ್ಲ,
ಬರ್ತಾ ಇರೋದು ಈಗ.
ಅದ್ಯಾವ್ದದು? ಲೈ ನೋಡಿ, ಲೈಟ್ ಬಂತಲ್ಲಿ.
ಹ್ಮ್ ಅದೇ ಟ್ರೈನ್ ಬರ್ತಾ ಇರೋದು.
ಅದಾದ್ರೆ ಅಲ್ಲೇ ಸ್ಟಾಪ್ ಆಗ್ಬಿಡುತ್ತೆ.
ಇಲ್ಲ ಇಲ್ಲ, ಈಗ ಗೇಟ್ ಸಿಗ್ನಲ್ ಕೊಡ್ತಾರೆ.
ಓ, ಅವರೇ ಸಿಗ್ನಲ್ ಕೊಡ್ತಾರಾ? ಓ ಸೂಪರ್.
ಹ್ಮ್
ನಾನು ಹಂಗಾದ್ರೆ ಇವಾಗ ನೋಡ್ಬೋದು.
ಹ್ಮ್
ಆ ಟ್ರೈನ್ ಅವರು ಆ ಟ್ರೈನ್ ಅವರು ಫಸ್ಟ್ ಸ್ಟೇಷನ್ಗೆ ಇನ್ಫಾರ್ಮ್ ಇರ್ತಾರೆ, ನಾವು ಇಂಥ ಗೇಟ್ ಹತ್ರ ಇದೀವಿ ಅಂತ.
ಹ್ಮ್
ಆ ಸ್ಟೇಷನ್ ಅವರು ಅವಾಗ ನಿಮಗೆ ಸಿಗ್ನಲ್ ಕೊಡ್ತಾರೆ. ಓ, ಟ್ರೈನ್ ಅವ್ರಿಗೂ ನಿಮಗೂ ಯಾವುದೇ ಸಿಗ್ನಲ್ ಇಲ್ಲ.
ಹ್ಮ್ ಇಲ್ಲ, ಸಿಗ್ನಲ್ ಕೊಟ್ರೆ ಸಿಗ್ನಲ್ ಬರೋದಿಲ್ಲ.
ಹಾ, ಕರೆಕ್ಟ್. ನಾನು ನೋಡೇ ಬಿಡ್ತೀನಿ ಅದು ಹೆಂಗ್ ಬರುತ್ತೆ ಸಿಗ್ನಲ್ ಅಂತ. ನೋಡಿ, ಬಂತು ಅಲ್ಲಿ ರೆಡ್ ಲೈಟು, ಇದು ಸಿಗ್ನಲ್ಲು. ಸೊ ನಮ್ಮ ಅಕ್ಕವರು ಗೇಟ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು, ಲಿವರ್ ಎಳಿತಾ ಇದ್ದಾರೆ, ಗೇಟ್ ಕ್ಲೋಸ್ ಆಯಿತು. ಸೊ ಇದಾದ ಮೇಲೆ ಕೀ ತೆಗೆದ್ರು. ಆ ಕೀ ತೆಗೆದು ಇಲ್ಲಿ ಹಾಕ್ತಾರೆ. ಇದು ಹಾಕಿದ್ಮೇಲೆ ಲಿವರ್ ಎಳಿತಾರೆ. So done. ಇವಾಗ ಸಿಗ್ನಲ್ ಹೋಗುತ್ತೆ. ಆ ಸಿಗ್ನಲ್ ಹೋಗೋಕ್ಕೆ ಆ ಕೀ ತಗೊಂಡೋಗಿ, ಓಕೆ, ಅದಾಗ್ತಾ ಇದ್ದಂಗೆ ಲಾಕು.
ಹ್ಮ್ ಹ್ಮ್ ಸಿಗ್ನಲ್ ಬಂದ್ಬಿಡ್ತು.
ಇವಾಗ ಅವ್ರಿಗೆ ಸಿಗ್ನಲ್ ಹೋಗುತ್ತೆ. ಸೂಪರ್. ಓಕೆ, ನೋಡಿ ಇವಾಗ ಅಲ್ಲಿ ಟ್ರೈನ್ ಇದೆ, ಟ್ರೈನ್ ಬರಕ್ ಸ್ಟಾರ್ಟ್ ಆಗುತ್ತೆ. ಬಂತು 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 ಬಂತು. ಒಂದ್ ಸ್ವಲ್ಪ ಹಿಂದೆ ಹೋಗ್ಬಿಡೋಣ. ಸೊ ನಮ್ಮ ಅಕ್ಕ ಇವಾಗ ಹೋಗಿ ಕೀ ತಗೊಂಬರ್ತಾರೆ. ಹೋಗಿ ಇವಾಗ ಮತ್ತೆ ಆ ಕೀನ ತಗೊಂಬಂದು ಎಲ್ಲ ಹಾಕ್ತಾರೆ ಅಂತೆಲ್ಲ ನೋಡೋಣ. ನಮ್ಮ ಅಣ್ಣವರು ಅರ್ಜೆಂಟಲ್ಲಿ ಅವ್ರೆ. ಓಕೆ, ಲಿವರ್ ಹೇಳಿದ್ರು.
Thanks ಅಕ್ಕ, ನಿಮ್ಮ ಕೆಲಸ ಹೆಂಗಿದೆ ಅಂತ ತೋರಿಸಿದ್ಕೆ.
ಹಾಂ ಹಾಂ.
ಈ ದೆವ್ಗಳು ಗಿವ್ಗಳು ಕಾಟ ಇರಲ್ವಾ?
ದೇವಗಳ ದೊಡ್ಡ ದೇವಗಳು.
ಈ ರೈಲ್ವೆ ಟ್ರ್ಯಾಕ್ ಅಕ್ಕಪಕ್ಕ ಇರ್ತವೆ, ಆ, ಸತ್ತಿರ್ತವ, ಸತ್ತಿರೋರ್ ಆತ್ಮ ಎಲ್ಲ ಇರುತ್ತೆ ಅಂತಾರಲ್ಲ ಅವ್ರದ್ದು.
ಅದೇನೋ ನಾವು ಯಾವತ್ತೂ ನೋಡಿಲ್ಲ.
ನೀವ್ ಯಾವತ್ತೂ ನೋಡಿಲ್ಲ. ಓಕೆ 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 ಊಟ ಎಲ್ಲ ಆಯ್ತಾ ನಿಮ್ದು?
ಹ್ಞೂ, ಆಯ್ತು.
ಓಕೆ, ತುಂಬಾ thanks ಅಕ್ಕ.
ಹಾಂ, ಆಯ್ತು ಸರ್.
ಆಯ್ತಾ, ಫಸ್ಟ್ ಟೈಮ್ ಈ ಥರ ಕೆಲಸ ನೋಡ್ತಾ ಇರೋದು, ಸಖತ್ ಇಷ್ಟ ಆಯ್ತು.
ಬೆಂಗಳೂರಿನಲ್ಲಿ ಇದ್ದು ನೋಡಿಲ್ವಾ ನೀವು?
ನಾವು ಬೆಂಗಳೂರಲ್ಲಿ ಇದ್ರೂ ನೋಡ ಇರೋದು ಇದೊಂದು ಗೇಟು.
ಇಲ್ಲ, ಈ ಕಡೆ ಎಲ್ಲ ಇದಾವ, ಇದ್ದಲ್ಲ, ಈಗ ಎಲ್ಲ ತೆಗ್ದಿದ್ದಾರೆ.
ಅದೇ ಈಗೆಲ್ಲ ತೆಗ್ದಿದ್ದಾರೆ, ನಾವು ಈಗಿನ ಕಾಲದವ್ರಲ್ವಾ, ಈಗಿನ ಕಾಲದವ್ರಿಗೆ ಈ ವಿಡಿಯೋ ಮಾಡಿ ತೋರಿಸ್ತೀನಿ, ಈ ಥರ ಒಂದು ಹೆಣ್ಮಗ್ಳು ಮಾಡಿ ಮಾಡ್ತಾರಲ್ಲ ಅಂತ.
ಹಾಂ ಹಾಂ. ಹೌದಾ? ಸರಿ, ಓಕೆ, ಮಾಡಿ.
ಓಕೆ, thanks ಅಕ್ಕ, thank you very much.
ಹ್ಞೂ, ಸರಿ. ಸರಿ.
Okay.